ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಕರೆಂಟ್ ನಿಮ್ಮ ಪರ್ಸನ್ ಲವ್ ಫೀಲಿಂಗ್ ನೋಡೋಣ. ಸೊ ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ, ಯಾವ ನಿರ್ಧಾರ ತಗೊಳ್ತಾರೆ, ಯಾವ ಮೂಡಲ್ಲಿ ಇದ್ದಾರೆ ಅಂತ. ಓಕೆ, ಸದ್ಯಕ್ಕೆ ನಿಮ್ಮ ಪರ್ಸನ್ ಒಂಚೂರು ನೆಗೆಟಿವಿಟಿನ ಫೇಸ್ ಮಾಡ್ತಿದ್ದಾರೆ, ತುಂಬ ಸ್ಟ್ರೆಸ್ಸಲ್ಲಿ ಇದ್ದಾರೆ, ಯಾವುದೇ ನಿರ್ಧಾರ ತಗೊಳಕ್ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಪ್ರಯಾಣ ಹೋಗ್ಬೇಕು ಅಂತ ಕಾಯ್ತಾ ಇದ್ದಾರೆ, ಹೋಗಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಸನ್ ಒಂದ್ ರೀತಿ ಫ್ರೀಡಮ್ ಅನ್ನ ಬಯಸ್ತಾ ಇದ್ದಾರೆ, ಆ ಫ್ರೀಡಮ್ ನೀವು ಅವರಿಗೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಬೇರೆ ಪರ್ಸನ್ ಜೊತೆ ಥರ್ಡ್ ಪಾರ್ಟಿ situation ಇರ್ಬೋದು, ಅಥವಾ ಬೇರೆ ಯಾರೋ ಫ್ರೆಂಡ್ ಝೋನಲ್ಲಿ ನೀವು ಇರಬಹುದು. ಅವ್ರ ಜೊತೆ ನೀವು ಇರುವಂಥದ್ದು, ನೀವು ಮಾತಾಡುವಂಥದ್ದು, ಫೋನ್ ಕಾಲ್ ಅವರು ಕೇಳಿಸ್ಕೊಂಡು ಒಂದಷ್ಟು ಮನಸ್ಸಿಗೆ ನೋವು ಮಾಡಿಕೊಂಡು ನಿಮ್ಮ ಮೇಲೆ ಒಂದಷ್ಟು ನೆಗೆಟಿವ್ ಥಾಟ್ಸನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಅವರಿಗೆ ಕೆಟ್ಟದ್ದು ಬಯಸಿದ್ರಿ ಅನ್ನೋದು ಅವರಿಗೆ ಗೊತ್ತಾಗಿದೆ. ಸೊ ನೀವು ಅವ್ರಿಗೆ ಕೆಟ್ಟದ್ದು ಬಯಸಿದ್ರಿ, ಸೊ ಇಂಥವ್ರನ್ನ ನಾನು ಪ್ರೀತಿಸಿದ್ದು ಅಥವಾ ಇಂಥವ್ರನ್ನ ನಾನು ಮದುವೆ ಆಗಿದ್ದು ಅನ್ನುವಂಥ ಒಂದಷ್ಟು ಮನಸ್ತಾಪದಲ್ಲಿ ಅಥವಾ ಮಾನಸಿಕ ನೋವಲ್ಲಿ ಅವರು ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಸಿಂಗಲ್ ಆಗಿ ಅಥವಾ ಸಪ್ರೇಟ್ ಅಲ್ಲಿ ಯಾರಾಗಿದ್ದೀರಾ, ಸಪ್ರೇಷನ್ ಅಲ್ಲಿ ಯಾರಿದ್ದೀರಾ ಅಥವಾ ಬ್ಲಾಕ್ ಮಾಡಿ ಯಾರನ್ನ ಇಟ್ಟಿದ್ದಾರೆ, ಅವರು ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಸೊ ಲವ್ ಕಮ್ ಬ್ಯಾಕ್ ಆಗತ್ತಾ ಅಂದ್ರೆ ಖಂಡಿತವಾಗ್ಲೂ ಕಮ್ ಬ್ಯಾಕ್ ಆಗತ್ತೆ ಅನ್ನುವಂಥದ್ದು ಇದೆ. ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ನಿಮ್ಮ ಪರ್ಸನ್ ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಕಡೆ ಹೆಚ್ಚಿನ ಗಮನನ ಕೊಟ್ಟಿದ್ದಾರೆ, ಅದು ಅಚೀವ್ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇದೆ. ಅದಕ್ಕೆ ಯೂನಿವರ್ಸ್ ಇಂದ ಅವರು ಸಹಾಯ ಕೇಳ್ತಾ ಇರ್ಬೋದು ಅಥವಾ ಅವರ ಒಂದು ಫ್ಯಾಮಿಲಿ ಕಡೆಯಿಂದ ಅವರು ಸಹಾಯನ ಬಯಸ್ತಾ ಇದ್ದಾರೆ. ಮತ್ತೆ ಕೆಲವರು ನಿಮ್ಮ ಪರ್ಸನ್ ಏನಿದ್ದಾರೆ ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ಆಗ್ಬೇಕು, ಸಕ್ಸಸ್ ಆಗಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿಲಿ ಇದ್ದಾರೆ. ನಿಮ್ಮ ಅಜ್ಜಿನೋ ನಿಮ್ಮ ಯಾರೋ ಒಬ್ರು ಫೀಮೇಲ್ ಪರ್ಸನ್ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. ಅವರು ಜಾಸ್ತಿ ಕೂದಲು ಬಿಡದಿರೋ ಗಂಟನ್ನ ಹಾಕ್ತಾ ಇರ್ತಾರೆ. ಅವ್ರ ಕಡೆಯಿಂದ ನಿಮ್ಗೇನೋ ಒಂದು ಸ್ಪೆಷಲ್ ಮೆಸೇಜ್ ಅಥವಾ ಸ್ಪೆಷಲ್ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರು ನಿಮ್ಮ ಪರ್ಸನ್ ಜೊತೆ ಡೇಟಿಂಗ್ ಅಥವಾ ಔಟಿಂಗ್ ಮಾಡ್ತೀರಾ, ಸ್ವಲ್ಪ ಗಮನ ಕೊಡಿ ಫಿಸಿಕಲ್ ಫ್ಲೋ ಕಡೆ. ಸ್ವಲ್ಪ ಯಾಮಾರಿದ್ರೆ ಪ್ರೆಗ್ನೆನ್ಸಿ ಆಗುವಂಥ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ನ್ಯೂ ಎನರ್ಜಿ ಇದೆ, ನ್ಯೂ ಪರ್ಸನ್ ನಿಮ್ಮ ಲೈಫಿಗೆ ಎಂಟರ್ ಆಗ್ತಾರೆ. ಸದ್ಯಕ್ಕೆ ನಿಮ್ಮ ಪರ್ಸನ್ ಕೂಡ ಬೇರೆಯವ್ರ ಜೊತೆ ಒಂದು ಫಿಸಿಕಲ್ ರಿಲೇಶನ್ಶಿಪ್ ಅನ್ನ ಇಟ್ಕೊಂಡಿದ್ದಾರೆ, ಹಾಗಾಗಿ ಅದೊಂದು ಹೆವಿ ಎನರ್ಜಿ ಆಗಿ ಬದಲಾಗಿದೆ ಅನ್ನುವಂಥದ್ದು ಇದೆ. ಸೊ ಅನ್ವಾಂಟೆಡ್ ರಿಲೇಶನ್ಶಿಪ್ ಕಡೆ ಅವರು ಹೆಚ್ಚಿನ ಗಮನನ ಕೊಟ್ಟು ನಿಮ್ಮ ಕಡೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಕೆಲವ್ರಂತೂ ಅವ್ರ ತಪ್ಪು ತೋರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವ್ರ ಪರ್ಸನ್ ಯಾರಿದ್ದಾರೆ, ಥರ್ಡ್ ಪಾರ್ಟಿ ಇರಬಹುದು ಅಥವಾ ಬೇರೆ ಯಾರೋ ಫ್ರೆಂಡ್ಸು ಕೆರಿಯರಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಈಗ ಅವರ ಜೀವನದಲ್ಲಿ ಒಂದು ದೊಡ್ಡ ತಲೆನೋವಾಗಿದ್ದಾರೆ. ಸೊ ಆ ವಿಚಾರನ ನಿಮಗೆ ತೋರಿಸ್ಬೇಕು ಅಥವಾ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಬಟ್ ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ, ಹೇಗೆ ಅದನ್ನ ಹೇಳ್ಕೊಳ್ಬೇಕು ಅನ್ನುವಂಥದ್ದು ಇದೆ ಇಲ್ಲಿ. ಸದ್ಯಕ್ಕೆ ನಿಮ್ಮ ಪರ್ಸನ್ ನೀವು ಏನೋ ಒಂದಷ್ಟು ಸಮಸ್ಯೆನ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರೇ ಸಮಸ್ಯೆಯಲ್ಲಿ ಇದ್ದಾರೆ, ಅವರೇ ಪ್ರಾಬ್ಲಮನ್ನ ಫೇಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಸನ್ ಕೆಲವರು ತುಂಬಾ ಮೂಡ್ ಸ್ವಿಂಗ್ಸ್ ಅಲ್ಲಿ ಇದ್ದಾರೆ, ಒಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಇಲ್ಲ ಅವರಿಗೆ. ಸೊ ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ದಿರ ಒಂದಷ್ಟು ಫ್ರೆಂಡ್ಸ್ ಬಗ್ಗೆ ನಿಮ್ಮ ಹತ್ರ ಡೀಟೇಲನ್ನ ಕೇಳಿ ತಿಳ್ಕೊಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಕಡೆ ಕೆಲವರು ಗಮನನ ಕೊಡ್ತಿದ್ದಾರೆ, ಮತ್ತೆ ಫೈನಾನ್ಷಿಯಲ್ ವಿಚಾರಕ್ಕೆ ನೀವೇನೋ ಸೀಕ್ರೆಟ್ ಮಾಡ್ತಿದ್ದೀರಾ ಅನ್ನೋದು ಕೂಡ ಇದೆ. ಜೊತೆಗೆ ಅವರು ಕೂಡ ಒಂದಷ್ಟು ಹಣಕಾಸಿನ ವಿಚಾರದಲ್ಲಿ ಏನೋ ಸೀಕ್ರೆಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಮೇ ಬಿ ನಿಮಗೆ ಗೊತ್ತಿಲ್ದಿರೋ ಹಾಗೆ ಏನೋ ಒಂದಷ್ಟು ಗಿಫ್ಟ್ಗಳನ್ನ ಕೂಡ ಖರೀದಿ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಫ್ಯಾಮಿಲಿ ಮೆಂಬರ್ಸಿಗೆ ಯಾರೋ ಇಂಪಾರ್ಟೆಂಟ್ ಮೆಸೇಜನ್ನ ಶೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ, ಅದನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಎವಿಲೈ ಕೂಡ ಇದೆ, ಒಂದಷ್ಟು ಪ್ರಯೋಗಗಳು ಕೂಡ ಇದೆ. ಇಲ್ಲಿ ನೋಡ್ಬೋದು, ಒಂದು ಜೋಕರ್ ಶೇಪಲ್ಲಿ ಇದೆ ಇಲ್ಲಿ. ಸೊ ಒಂದ್ ರೀತಿ ಜೋಕರ್ ತರ ಆಗೋಗಿದೆ ಸದ್ಯಕ್ಕೆ ನಿಮ್ಮ ಒಂದು ಪರ್ಸನ್ ಲೈಫ್ ಅಥವಾ ನಿಮ್ಮ ಲವ್ ಲೈಫ್ ಅನ್ನುವಂಥದ್ದು ಇದೆ. ಸೊ ನೋಡೋರ್ ಕಣ್ಣಿಗೆ ಅವರು ಜೋಕರ್ ತರ ಕಾಣ್ತಿದಾರೋ ಅಥವಾ ನಿಮ್ ಕಣ್ಣಿಗೆ ಅವರು ಜೋಕರ್ ಕಾಣ್ತಿದಾರೋ ಅಥವಾ ನೀವೇ ಜೋಕರ್ ಆಗಿ ಅವರು ಕಾಣ್ತಿದ್ದೀರೋ ಅದು ನೀವು ನಿಮ್ಮ ಪರಿಸ್ಥಿತಿ ಮೇಲೆ ಅನಲೈಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಟ್ನಲ್ಲಿ ಯಾರೋ ನಿಮ್ಮನ್ನ ಸ್ಪೈ ಮಾಡ್ತಾ ಇರೋದಂತೂ ನಿಜ, ಯಾರೋ ನಿಮ್ಮನ್ನ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಡಿವೈನ್ ಲವ್ ಇದೆ ಕೆಲವ್ರದಂತೂ, ಏಂಜಲಿಕ್ ಲವ್ ಇದೆ, ಡಿವೈನ್ ಲವ್ ಇದೆ. ಸೊ ಹಾಗಾಗಿ ನಿಮ್ಮಿಬ್ಬರ ಸ್ನೇಹಕ್ಕೆ ಒಂದೊಳ್ಳೆ ಸ್ನೇಹದ ಗುರುತನ್ನ ಕೊಟ್ಕೊಳ್ತೀರಾ. ಅದಕ್ಕೆ ಯಾವುದೇ ಒಂದು ಕಾಮ ಲವ್ ಅನ್ನುವಂಥದ್ದು ಹೆಸರಿರೋದಿಲ್ಲ, ಅದೊಂದು ಪ್ಯೂರ್ ಲವ್ ಇದೆ. ಪ್ಯೂರ್ ಫ್ರೆಂಡ್ ಅನ್ನೋದಕ್ಕಿಂತ ಲವ್ ಅನ್ನೋದಕ್ಕಿಂತ ಅದೊಂದು ಪರಿಶುದ್ಧವಾದಂಥ ಸಂಬಂಧ ಅಂತ ಹೇಳಬಹುದು. ಅದಕ್ಕೆ ಯಾವುದೇ ಹೆಸರಿಲ್ಲ. ಆ ಥರ ರಿಲೇಶನ್ಶಿಪ್ ಇಲ್ಲಿ ಸ್ವಲ್ಪ ಕಣ್ಣೀರಿಡ್ತಾ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಸನ್ ನಿಮಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ನಿಮ್ಮ ಥರ್ಡ್ ಪಾರ್ಟಿಯಿಂದ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇದೆ ಅಂತ ಅವರು ಅನ್ಕೊಂಡಿದ್ದಾರೆ. ಬಟ್ ಒಬ್ಬೊಬ್ಬರಾಗೆ ಥರ್ಡ್ ಪಾರ್ಟೀಸ್ ಏನಿದೆ ಅದೆಲ್ಲವೂ ಕೂಡ ರಿಮೂವ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ.
ಓಕೆ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ನಂಬಿಕೆಯನ್ನ ಇಟ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ it's A general reading, ಕೆಲವರು ಅವ್ರ ನಂಬಿಕೆಯನ್ನ ಮುರಿದಿದ್ದೀರಾ ಅನ್ನುವಂಥದ್ದು ಅವರಿಗೆ ನೋವಾಗ್ತಾ ಇರಬಹುದು. ಕೆಲವರು ನಿಮ್ಗೆ ಗೊತ್ತಿಲ್ದಿರಾ ನಿಮ್ಮ ಪರ್ಸನ್ ಬಗ್ಗೆ ಅಥವಾ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ರಿವೆಂಜ್ ತಗೊಳ್ತಿದ್ದಾರೆ, ಅದು ನಿಮ್ಗೆ ಗಮನಕ್ಕೆ ಬಂದಿಲ್ಲ, ಒಂಚೂರು ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮುಂದೆ ಚೆನ್ನಾಗೇ ಇದ್ದಾರೆ, ಬಟ್ ಒಂದಷ್ಟು ರಿವೆಂಜ್ ಮೂಡಲ್ಲಿ ಅವರು ಇದ್ದಾರೆ, ಒಂದಷ್ಟು ರಿವೆಂಜ್ನ ತಗೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಟ್ಟು ನಿಮ್ಮ ಪ್ರೊಟೆಕ್ಷನ್ ಅನ್ನ ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಸ್ಟಡಿ ಕಡೆ ಹೆಚ್ಚಿನ ಗಮನನ ಕೊಟ್ಟು ಬಿಸ್ನೆಸ್ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇದ್ದೀರಾ. ಸೊ ಇದರಿಂದ ಒಂದಷ್ಟು ರಿಲೇಶನ್ಶಿಪ್ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಆಗಿದೆ. ಬಟ್ ನಥಿಂಗ್ ಟು ವರಿ, ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಮೊದಲಿನಂತೆ ಆಗತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಇದೆ. ಇಲ್ಲಿ ಕೆಲವರು ರಿಲೇಶನ್ಶಿಪ್ ಮ್ಯಾರೇಜ್ ಅಲ್ಲಿ ಕಮಿಟ್ ಆಗತ್ತೆ ಅನ್ನುವಂಥದ್ದು ಇದೆ. ಯಾರ್ದೋ ತಾಯಿ ಇಲ್ಲಿ ಮ್ಯಾರೇಜಿಗೆ ಒಪ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರು ಒಪ್ಪುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹೆವಿ ಎನರ್ಜಿ ನೆಗೆಟಿವಿಟಿ ಇದೆ, ಅದನ್ನ ರಿಮೂವ್ ಮಾಡ್ಕೊಳ್ಳೋದ್ರ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಏನ್ ಲವ್ ಇದೆ ಅಥವಾ ಏನು ಆ ಒಂದು ಬಂಧ ಇದೆ, ಇದೊಂದು ಡಿವೈನ್ ಬಂಧ ಇದೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಪ್ರೀತಿಲೇ ಕಳೆದು ಹೋಗ್ತಾರೆ ಅಥವಾ ಮುಳುಗ್ ಹೋಗ್ತಾರೆ ಅಥವಾ ಕಾಲ ಹಾಕ್ತಾರೆ ಅನ್ನುವಂಥ ಹೆವಿ ಎನರ್ಜಿ ಕೂಡ ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಿಂಗಲ್ ಪೇರೆಂಟ್ ಎನರ್ಜಿ ಇದೆ. ಸಿಂಗಲ್ ಪೇರೆಂಟ್ ಅವರಿಗೆ ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ಅಥವಾ ನಿಮ್ಮ ಜೀವನದಲ್ಲಿರುವಂಥ ಆ ಮಗು ಹೇಗೆ ಹೇಳೋದು, ಸೊ ಯಾರ್ದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಜಗತ್ ಜಾಹೀರಾಗುವಂಥ ರೀತಿಯಲ್ಲಿ ಏನೋ ಒಂದು ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾವುದೇ ಚಿಂತೆಗೆ ಒಳಪಡುವಂಥ ಅಗತ್ಯ ಇಲ್ಲ, ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಒಟ್ನಲ್ಲಿ ನಿಮ್ಮ ಪಾರ್ಟ್ನರು ನಿಮ್ಮನ್ನ ತುಂಬಾ ಸ್ಟ್ರಾಂಗ್ ಆಗಿ ನೋಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಥ್ರೂ ಇರಬಹುದು ಅಥವಾ ಬೇರೆ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಇಂದ ನೋಡ್ತಿದ್ದಾರೆ ಅವರು ನಿಮ್ಮನ್ನ, ನಿಮ್ಮ ಬಗ್ಗೆ ವಾಚ್ ಮಾಡ್ತಿದ್ದಾರೆ, ಸಾಕಷ್ಟು ಮಾಹಿತಿನ ಕಲೆ ಹಾಕಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ನಿಮ್ಗೆ ಒಂದಷ್ಟು ಮಾಹಿತಿಗಳು ಅವ್ರ ಮುಖಾಂತರ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಸ್ಲೋ ಡೌನ್ ಆಗಿದ್ದಾರೆ ನಿಮ್ಮ ಪಾರ್ಟ್ನರ್, ಸ್ಲೋ ಆಗಿ ಒಂದಷ್ಟು ನಿರ್ಧಾರನ ತಗೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ಅವರು ಈಗ ಫಸ್ಟು ನಾನು ಕೆರಿಯರ್ ಅಥವಾ ಹಣ ಬಿಸ್ನೆಸ್ ಕಡೆ ಗಮನನ ಕೊಟ್ಬಿಟ್ಟು ಆಮೇಲೆ ಲವ್ ಕಮಿಟ್ಮೆಂಟ್ ಕಡೆ ಗಮನನ ಕೊಡ್ತೀನಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ತಲೆ ಅಥವಾ ನಿಮ್ಮ ಲವರ್ ತಲೆಯಲ್ಲಿ ಏನಿದೆ ಅಂದ್ರೆ, ತಲೆ ಅಲ್ಲ ತಲೆಯಲ್ಲಿ ಏನಿದೆ ಅಂದ್ರೆ, ಸೊ ಫಸ್ಟು ಸೆಟಲ್ ಆಗಬೇಕು, ಮುಂದೆ ಅವಕಾಶಗಳು ತುಂಬ ಬರುತ್ತೆ ಅನ್ನುವಂಥದ್ದು. ಸದ್ಯಕ್ಕೆ ಅವರು ನೆಗೆಟಿವ್ ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದಾರೆ. ಮತ್ತೆ ಈ ಏನು ಸೋಲಾರ್ ಸಿಸ್ಟಮಲ್ಲಿ ಬದಲಾವಣೆಗಳು ಗ್ರಹಗತಿಗಳಲ್ಲಿ ಬರ್ತಿದೆ. ಇದು ನಿಮ್ಮ ಜೀವನದಲ್ಲಿ ತುಂಬ ಒಂದು ಟರ್ನಿಂಗ್ ಪಾಯಿಂಟ್ ಈ ವರ್ಷ, ಎಸ್ಪೆಷಲಿ ಈ ಮಂತ್ ಏನಿದೆ ಒಂದು ವಾವ್ ಅನ್ನುವಂಥ ರೀತಿಲಿ ಮುಂದಿನ ದಿನಗಳು ಬದಲಾಗತ್ತೆ. ಅದಕ್ಕೆ ಮುಂಚಿನ ಸನ್ನಿವೇಶ ಹೀಗೆ ಇದೆ ಅನ್ನುವಂಥದ್ದು ಇದೆ. ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಆಗಿ ನಿಮ್ಮ ರಿಲೇಶನ್ಶಿಪ್ ಬದಲಾಗಬೇಕು ಅನ್ನುವಂಥ ಉದ್ದೇಶ ಕೆಲವ್ರಿಗೆ ಇದೆ, ಅದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಈ ಚಿತ್ರನ ನೋಡ್ತಾ ನಿಮ್ಗೆ ಏನಾದರೂ ಮೆಸೇಜಸ್ ಬಂದರೆ ನೀವು ಅದನ್ನು ತಗೊಳ್ಬಹುದು. ಸೊ ಏನೋ ಒಂದು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ನೆಗೆಟಿವ್ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ ನಿಮ್ಮ ರಿಲೇಶನ್ಶಿಪ್ ಅನ್ನುವಂಥದ್ದು ಇದೆ. ಯಾರಿಗೋ ಟೆಡಿ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಆರ್ಮಿಲಿ ಇರೋರ್ದು ಯಾರ್ದೋ ಒಂದು ಪ್ರಪೋಸಲ್ ನಿಮಗೆ ಬರುತ್ತೆ, ಒಪ್ಕೊಳ್ಳುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಶಾಪಿಂಗ್ ಮಾಲಲ್ಲಿ ಯಾರೋ ನಿಮಗೆ ಪ್ರಪೋಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲರೂ ಎಲ್ಲೋ ಹೊರಗಡೆ ಹೋಗ್ತೀರಾ ಲವ್ ವಿಚಾರ ಹೇಳ್ಕೊಳ್ಳೋದಕ್ಕೆ, ಆಗ ಒಂಚೂರು ಸಣ್ಣ ಮಟ್ಟದಲ್ಲಿ ಏನೋ ತೊಂದರೆ ಆಗತ್ತೆ, ಗಾಡೀಲಿ ಏನಾದರೂ ತೊಂದರೆ ಆಗಬಹುದು, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪರ್ಸನ್ ನಿಮ್ಮ ಹತ್ರ ಫೋನಲ್ಲಿ ಮಾತಾಡೋದ್ಕಿಂತ ಡೈರೆಕ್ಟಾಗಿ ಮಾತಾಡಿದ್ರೆ ಬೆಟರ್ ಅಂತ ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮ್ಮನ್ನ ಭೇಟಿ ಆಗುವಂಥ ಉದ್ದೇಶನ ಇಟ್ಕೊಂಡಿರ್ತಾರೆ. ಯಾವಾಗ ಹೇಗೆ ಸಡನ್ ಸರ್ಪ್ರೈಸ್ ಕೊಡ್ತಾರೋ ಹೇಳೋದಕ್ಕಾಗೋದಿಲ್ಲ ಅನ್ನುವಂಥದ್ದು ಇದೆ. ಬಟ್ ನಿಮಗೆ ಅವ್ರು ಬರೋದು ಇಷ್ಟ ಇಲ್ದಿರುವಂಥ ಕಾರಣ ಇದನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. So X letter, K letter, O letter, P letter, M letter, Q letter, D letter, A letter, I letter, J letter, G letter, C letter, U letter important ಅಂತ ಅನ್ನಿಸ್ತಾ ಇದೆ. ಓಕೆ, ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಯಾರೋ ಆಡಿಸ್ದಂಗೆ ಆಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಇದು ಇನ್ನೂ ಸ್ವಲ್ಪ ಉರಿತಾ ಇದೆ. ಸೊ ಹೀಲಿಂಗ್ ಆಗ್ತೀನಿ, ನಿಮ್ಮ ರಿಲೇಶನ್ಶಿಪ್ಪಿಗೆ ಬೆಟರ್ಮೆಂಟ್ ಸಿಗಲಿ. ಸೊ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಕಮೆಂಟಲ್ಲಿ ಹಾಕಿ, ಮಾಡುವಂಥ ಪ್ರಯತ್ನನ ಪಡ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, ಲವ್ಗೆ ಸಂಬಂಧಪಟ್ಟಂಗೆ, ಪ್ರೀತಿಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಎದುರಾಗ್ತಾ ಇದ್ರೂ ಹಾರ್ಟ್ ಚಕ್ರ ಬ್ಲಾಕೇಜಲ್ಲಿ ಇರುತ್ತೆ. ಸೊ ಹಾರ್ಟ್ ಚಕ್ರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಟ್ಟು, ಸಿಕ್ಕಾಪಟ್ಟೆ ಮ್ಯೂಸಿಕ್ ಯೂಟ್ಯೂಬಲ್ಲಿ ಸಿಗತ್ತೆ ಹಾರ್ಟ್ ಚಕ್ರದ್ದು, ಅದನ್ನು ಕೇಳಿಸ್ಕೊಂಡು ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಹಸಿರು ತರಕಾರಿನ ತಿನ್ನೋದು ಅಥವಾ ಸೊಪ್ಪು, ಹಸಿರು ಸೊಪ್ಪನ್ನ ತಿನ್ನೋದು, ಗ್ರೀನ್ ಕಲರ್ ಡ್ರೆಸ್ಸನ್ನು ಹಾಕ್ಕೊಳ್ಳೋದು, ಗ್ರೀನ್ ಕಲರ್ ಜ್ಯೂಸನ್ನು ಕುಡೀರಿ. ಆವಾಗ ಹಾರ್ಟ್ ಚಕ್ರ ಹೀಲಾಗಿ ಒಂಚೂರು ಲವ್ ಲೈಫ್ ಬೆಟರ್ಮೆಂಟನ್ನು ನೋಡುತ್ತೆ. ಅದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆದ್ರಂತಿದೆ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೇನೆ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಸರ್ವಂ ಪ್ರೇಮಮಯಂ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಧಾಕೃಷ್ಣ ಮಂತ್ರ ಜಪನ ಮಾಡಿ, ಇದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಇಲ್ಲಾಂದರೆ ರಾಧಾಕೃಷ್ಣ ಟೆಂಪಲಿಗೆ ಹೋಗಿ, ಇದರಿಂದ ಕೂಡ ನಿಮ್ಮ ಲವ್ವಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ನಿಮ್ಮದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಆಗತ್ತೆ. ಅದು ನೋಡಿ ಇನ್ನೂ ಉರಿತಾನೇ ಇದೆ, ಒಂದು ರೀತಿ ಡಿವೈನ್ ಲವ್ ಥರ. ನೀವು ನಿಮ್ಮ ಪರ್ಸನ್ ಇದ್ದಾಗ ನಿಮಗೆ ಅಳಿಲ್ ಕೂಡ ಕಾಣಿಸುತ್ತೆ ಅನಿಸುತ್ತೆ. ಅದು ಕೂಡ ಒಂದು ಸಿಂಬಲಿಕ್ ಆಗಿ ಇರುತ್ತೆ. ಮತ್ತು ನಿಮ್ಮಿಬ್ಬರಿಗೂ ಬಿಫೋರ್ ಮ್ಯಾರೇಜೇ ಮಗು ಆಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಅದು ಸ್ವಲ್ಪ ಶಾಂತ ಆಗಲಿ ಅಂತ ಅಲ್ಲಿವರೆಗೂ ಮೆಡಿಟೇಷನ್ ಮಾಡಿ, ಅದನ್ನೇ ನೋಡ್ತಾ ಅಥವಾ ಕಣ್ಣು ಮುಚ್ಕೊಂಡು ನಿಮಗೆ ಹೇಗಿರಬೇಕು ನಿಮ್ಮ ಲವ್ ಲೈಫ್ ಅನಿಸುತ್ತೋ ಹಾಗೆ ಇಮ್ಯಾಜಿನ್ ಮಾಡ್ತಾರೆ. ಓಕೆ, ಅಲ್ಲಿವರೆಗೂ 1 2 3 ಕಾರ್ಡ್ ತೊಗೊಳ್ಳೋಣ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಹೇಳ್ತಾರೆ ಅಂತ. Okay, you are my sunshine ಅಂತ ಹೇಳ್ತಾ ಇದ್ದಾರೆ. Choose be positive, positive ಆಗಿ ಇರೋ, ಪಾಸಿಟಿವಿಟಿನ ಆಯ್ಕೆ ಮಾಡ್ಕೋ, ಸಕಾರಾತ್ಮಕವಾಗಿ ಯೋಚನೆ ಮಾಡು ಅಂತ ಹೇಳ್ತಿದ್ದಾರೆ. Your voice matter ಅಂತ ಹೇಳ್ತಿದ್ದಾರೆ. ನಿಮ್ಮ ಧ್ವನಿ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. Your idea matter, ನಿಮ್ಮ ಐಡಿಯಾ ಮತ್ತು ನಿಮ್ಮ ವಾಯ್ಸ್ ತುಂಬ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಿದ್ದಾರೆ. ಬಿ ಥ್ಯಾಂಕ್ಫುಲ್ ಅಂತ ಹೇಳ್ತಿದ್ದಾರೆ. ಸೊ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. Make me smile, you make me smile ಅಂತ ಇದೆ. ನೀವು ಅವರನ್ನ ನಗೋ ಹಾಗೆ ಮಾಡ್ತೀರಂತೆ.
Make someone days better. ನಿಮ್ಮಿಂದ ಯಾರ್ದೋ ಒಂದು ಜೀವನ ಆ ದಿನದ ಮಟ್ಟಿಗೆ ಒಳ್ಳೇದಾಗತ್ತೆ, ಬೆಟರ್ ಆಗತ್ತೆ ಅಂತ ಹೇಳ್ತಿದ್ದಾರೆ. You amaze me. So ನೀವು ಅವರಿಗೆ ಒಂದು ರೀತಿ ಅಮೇಝಿಂಗ್ ಸರ್ಪ್ರೈಸ್ ಥರ ಇದ್ದೀರಾ ಅನ್ನುವಂಥದ್ದು ಇದೆ. ಫೈಂಡ್ ಸಮಥಿಂಗ್ ಪಾಸಿಟಿವ್ಸ್ ಟುಡೇ ಅಂತ ಇದೆ. ಸೊ ಈ ದಿನದ ಮಟ್ಟಿಗೆ ಏನೋ ಒಂದು ಪಾಸಿಟಿವಿಟಿನ ನೋಡಿದೆ ನಾನು ಅಂತ ಕೂಡ ಹೇಳ್ತಾ ಇದ್ದಾರೆ. ಎಕ್ಸ್ಪ್ರೆಸ್ your idea ಅಂತ ಇದೆ. ಸೊ ಏನೋ ಜಾಬ್ ರಿಲೇಟೆಡ್ ಅಥವಾ ಕೆರಿಯರ್ ರಿಲೇಟೆಡ್ ಇರಬಹುದು. ನಿಮ್ಮ ಒಂದು ಐಡಿಯಾಸ್ ಏನಿದೆ ಅದು ಅವ್ರಿಗೆ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಿ, ಮನ್ಸು ಬಿಚ್ಚಿ ಹೇಳಿ ಅನ್ನುವಂಥದ್ದು ಇದೆ. You can do anything, ನೀವೇನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದು ಇದೆ. ಸೋ ಪ್ರೌಡ್ ಆಫ್ you, ನೀನು ಅಂದರೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ತಿದ್ದಾರೆ. You are always enough, ನೀನು ಸಾಕು ನನಗೆ, ಅಂದರೆ ನೀವು ಒಬ್ಬರೇ ಸಾಕು, ಬೇರೆ ಯಾರು ಬೇಡ ಅನ್ನುವಂಥದ್ದು ಕೂಡ ಇದೆ. ಒಂದು ಫೈನಲ್ ಕಾರ್ಡ್ ನೋಡುವ. There is no one like you. So ನಿಮ್ಮ ಥರ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ಹೇಳಿದ್ರು ಅದಿನ್ನ ಉರಿತಾನೆ ಇದೆ. What you feel matters. So ನಿಮ್ಮ ಭಾವನೆಗಳು ಕೂಡ ಇಂಪಾರ್ಟೆಂಟ್. ಸೊ ನೀವು ನೀವಾಗಿರೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಿದ್ದಾರೆ. ಸೊ ಕಷ್ಟದ ಕೆಲಸಗಳನ್ನು ಕೂಡ ಸುಲಭ ಮಾಡಿಕೊಡ್ತೀಯಾ ಅಂತ ಹೇಳ್ತಿದ್ದಾರೆ. ಇದಿಷ್ಟು ಅವ್ರ ಕಡೆಯಿಂದ ಬಂದಂಥ ಪ್ರೀತಿಯ ಮಾತುಗಳು ಅಥವಾ ಮೆಸೇಜಸ್. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಅದು ಇನ್ನೂ ತುಂಬ ಹೊತ್ತು ಉರಿಯುತ್ತೆ ಅಂತ ಅನಿಸುತ್ತೆ. ಸೊ ನಾನು ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಅದು ಹಾಗೆ ಉರಿತಾ ಇರಲಿ, ಯಾವಾಗ ಶಾಂತ ಆಗುತ್ತೋ ಆವಾಗ ನೆಕ್ಸ್ಟ್. ಓಕೆ, ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.